ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಗಾಣಿಗ ಸಮುದಾಯದವರು ರಾಷ್ಟ್ರಪಿತನ ಒಂದು ಸ್ಮಾರಕಕ್ಕೆ ಪುಷ್ಪಾರ್ಚನೆ ಮಾಡಿ 2A ವರ್ಗ 2A ಜಾತಿ ಪ್ರಮಾಣ ಪತ್ರ ಪಡೆಯುವುದು ನಮ್ಮ ಹಕ್ಕು ಅಂತ ಹೇಳಿ ಅವರು ಹೋರಾಟ ಮಾಡಿದರು. ಇವತ್ತು ಕೂಡ್ಲಿಗಿಯಲ್ಲಿ ವೀಕ್ಷಕರೇ, ಬೃಹತ್ತಾಗಿ ಸೇರಿದ ಗಾಣಿಗ ಸಮುದಾಯದವರು ಇವತ್ತು ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದ್ರು. ಬನ್ನಿ ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಭಾರತ ಗಾಣಿಗ ಸಂಘದ ಸದಸ್ಯರೇ, ಎಲ್ಲ ನನ್ನ ಬಂಧುಗಳೇ, ಗಾಣಿಗ ಸಮಾಜದ ಎಲ್ಲ ನನ್ನ ಬಂಧುಗಳೇ, ಈ ದಿನ ನಾವು ನಮ್ಮ ಸಮಸ್ಯೆ ಇರ್ತಕ್ಕಂಥದ್ದು ನಮ್ಮ ಮುಖಂಡರ ಮುಖಾಂತರ, ಜಿಲ್ಲಾಧ್ಯಕ್ಷರು ಜಿ ಉಮೇಶ್ ಅವರ ಮುಖಾಂತರ ಮತ್ತು ತಾಲೂಕು ಅಧ್ಯಕ್ಷರಾದಂಥ ಶ್ರೀ ಎಸ್ ಶೇಖರಪ್ಪನವರ ಮುಖಾಂತರ ಮತ್ತು ಎಲ್ಲ ಸದಸ್ಯರ ಮುಖಾಂತರ, ಎಲ್ಲ ತಾಲೂಕು ಅಧ್ಯಕ್ಷರು, ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆಯ ಎಲ್ಲ ತಾಲೂಕು ಅಧ್ಯಕ್ಷರ ಪರವಾಗಿ, ನೀವೆಲ್ಲ ಬಂದಿರತಕ್ಕಂಥ ಬಂಧುಗಳ ಪರವಾಗಿ ಈ ದಿನ ನಿಮ್ಮನ್ನು ಈ ವೃತ್ತಪೂರ್ವಕವಾಗಿ ಸ್ವಾಗತ ಬಯಸುತ್ತೇನೆ. ನಮ್ಮ ಜಾತಿ ಪ್ರಮಾಣ ಪತ್ರ ಪಡೆಯುವುದು ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಗಾಣಿಗರ ಸಂಘಕ್ಕೆ, ಅಖಿಲ ಭಾರತ ಗಾಣಿಗ ಸಂಘಕ್ಕೆ ಗಾಣಿಗ ಜಾತಿ ಪ್ರಮಾಣ ಪತ್ರ ಪಡೆಯುವುದು, ಗಾಣಿಗ ಜಾತಿ ಪ್ರಮಾಣ ಪತ್ರ ಪಡೆಯುವುದು.
ಈ ಒಂದು ಸಭೆ ಒಂದು ಪ್ರತಿಭಟನೆ, ಒಂದು ಮನವಿ ಪತ್ರ ಕೊಡ್ತಕ್ಕಂಥ ಉದ್ದೇಶ, ಹಾಗೆ ನಮ್ಮ ಎಲ್ಲ ಬಂಧುಗಳಿಗೂ ಹಾಗೂ ಪತ್ರಕರ್ತ ಮಿತ್ರರಿಗೂ ಕೂಡ ಈ ಒಂದು ಸಭೆಗೆ ಸ್ವಾಗತವನ್ನು ಕೋರಿ, ಮತ್ತು ಆರಕ್ಷಕ ಠಾಣೆ ಸಿಬ್ಬಂದಿಯವರಿಗೂ ಕೂಡ ಸ್ವಾಗತವನ್ನು ಕೋರಿ, ಈ ಒಂದು ಸಭೆಯ ಉದ್ದೇಶ ಏನಪ್ಪ ಅಂತಂದರೆ, ನಮಗೆ ಈಗ ಈ ಹಿಂದೆ ಸುಮಾರು 30-35 ವರ್ಷಗಳಿಂದ ನಮಗೆ ಸರ್ಟಿಫಿಕೇಟ್ ಕೊಟ್ಕೊಂತ ಬಂದಿದ್ದಾರೆ. ಆದರೂ ಸ್ವಲ್ಪ ಸಮಸ್ಯೆ ಮಾಡಿದರೆ ಯಾರು ಹೊಸದಾಗಿ ತಹಸೀಲ್ದಾರ್ ಬಂದರು ಅವರೆಲ್ಲರೂ ಕೂಡ ಸ್ವಲ್ಪ ಸಮಸ್ಯೆ ಮಾಡಿ ಮತ್ತೆ ನಂತರ ನಾವೆಲ್ಲ ಸಂಘದವ್ರು ಹೋಗ್ಬಿಟ್ಟು ಮತ್ತೆ ಕನ್ವಿನ್ಸ್ ಮಾಡಿದಾಗ ಈ ರೀತಿ ಎಲ್ಲ ನಮ್ಮ ಆದೇಶಗಳು, ಹೈಕೋರ್ಟ್ ಆದೇಶಗಳು, ಸುಪ್ರೀಂ ಕೋರ್ಟ್ ಆದೇಶಗಳು ಎಲ್ಲ ತೋರಿಸಿ ಕನ್ವಿನ್ಸ್ ಮಾಡಿದಾಗ ಕನ್ವಿನ್ಸ್ ಆಗಿ ಕೊಟ್ಟಿರೋ ಉದಾಹರಣೆಗಳು ಸಾಕಷ್ಟಿದ್ದಾವೆ.
ಕಾಣಲ್ಲ, ಮೇಲೆ ಕಾಣಲ್ಲ.
ಈಗ ಇರ್ತಕ್ಕಂಥ ಏನು DT ಅವರು ಬಂದಿದ್ದಾರೆ ಹೊಸದಾಗಿ, ಈಗ 3 ತಿಂಗಳು ಏನು ರಾಜು ಪಿರಂಗಿ ಅಂತ ಚುನಾವಣೆಗೋಸ್ಕರ ಬಂದರೆ ಅವರು ಕೂಡ ನಮ್ಮ ಜಾತಿಯವರಿಗೆ ಸರ್ಟಿಫಿಕೇಟನ್ನು ಕೊಟ್ಟೋಗಿದ್ದಾರೆ. ಅದರಿಂದ ಇರ್ತಕ್ಕಂಥ ರೇಣುಕಾ ತಹಸೀಲ್ದಾರ್ ಈಗಲೂ ಹಾಲಿ ಕೂಡ ತಹಸೀಲ್ದಾರ್ ಅವರೇ ಇದ್ದಾರೆ, ಅವರು ಇದ್ದಾಗ ಕೂಡ ಕೊಟ್ಟಿದ್ದಾರೆ. ಈಗ ಬಂದಿರತಕ್ಕಂಥ DT ನಮಗೆ ಸುಮಾರು ಸಾರಿ ನಾವು ನಮ್ಮ ಸಂಘದವ್ರು ಹಿಂಗೆ ಸಮಸ್ಯೆ ಆಗಿದೆ ಅಂತ ತಿಳಿದ ತಕ್ಷಣ ನಮ್ಮ ಸಂಘದವ್ರು, ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ನಮ್ಮೆಲ್ಲ ಸಂಘದ ಬಂಧುಗಳು ಮತ್ತು ಮುಖಂಡರು ಎಲ್ಲರೂ ಕೂಡ ಹೋಗಿ ನಾವು 3 ಸಾರಿ ಹೋಗಿ ಬಂದರೂ ಕೂಡ ನಮಗೇನು ಕೂಡ ಬೆಲೆ ಕೊಟ್ಟಿಲ್ಲ. ಇಲ್ಲದ ಒಂದು ನಮ್ಮ ಶಾಸಕರ ಮುಖಾಂತರ ಕೂಡ ಹೇಳಿಸಿದಾಗ ಶಾಸಕರ ಒಂದು ಮುಖಾಂತರ ಹೇಳಿಸಿ ಅವರು ಕೂಡ ನಮ್ಮ ಪರವಾಗಿ ಇಲ್ಲ ನ್ಯಾಯಯುತವಾಗಿ ಅವರು ತಗೊಳ್ತಾ ಬಂದಿದ್ದಾರೆ. ಸುಮಾರು 30-35 ವರ್ಷದಿಂದ ತಗೊಳ್ತಾ ಬಂದಿದ್ದಾರೆ, ಏನೂ ಸಮಸ್ಯೆ ಇಲ್ಲ. ಅವರು ನಮಗೆ ತಿಳಿದಂತೆ ಅವರು ಕೂಡ ಗಾಣಿಗರ ಇದ್ದಾರೆ, ಕೊಡಿ ಅಂತ ಕೂಡ ಅವರು ಸಾಕಷ್ಟು ಒತ್ತಾಯ ಮಾಡಿ ಹೇಳಿದ್ರು ಕೂಡ ಅವರು ಕೊಡ್ತಕ್ಕಂಥ ಮನಸ್ಸು ಮಾಡಿಲ್ಲ. ಹಾಗಾಗಿ ಈ ಒಂದು ನಮ್ಮ ಸಂಘದ ಎಲ್ಲ ಸದಸ್ಯರಿಗೂ ಕೂಡ, ಗಾಣಿಗ ಬಂಧುಗಳಿಗೂ ಕೂಡ ಒಂದು ನಾವು ಒಂದು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡೋಣ, ಒಂದು ಮನವಿ ಪತ್ರವನ್ನು ಸಲ್ಲಿಸೋಣ ಅಂತ ಹೇಳ್ಬಿಟ್ಟು ಈ ಒಂದು ಸಭೆಯನ್ನು ಕರೆದಿದ್ದೇವೆ. ಈ ಒಂದು ಸಭೆಗೆ ಎಲ್ಲರೂ ಕೂಡ ಬಹಳ ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಈ ಒಂದು ಸಭೆಯನ್ನು ಉದ್ದೇಶಿಸಿ ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡಿರಿದ್ದಾರೆ. ಆ ನಂತರ ನಮ್ಮ ಜಿಲ್ಲಾಧ್ಯಕ್ಷರು.
ಮಾಹಿತಿಗಳನ್ನು ಒಂದೆರಡು ಮೂರು ಓದಿಬಿಡ್ತೇನೆ. ಇವತ್ತು ಮಾನ್ಯ ತಹಸೀಲ್ದಾರ್ ಅವರಿಗೆ ಕೊಡ್ತಕ್ಕಂಥ ಈ ಮನವಿಯಲ್ಲಿ ಗಾಣಿಗ ಜನಾಂಗದವರಿಗೆ 2A ಮೀಸಲಾತಿ ಪ್ರಮಾಣ ಪತ್ರ ನೀಡುವ ಕುರಿತಂತೆ ಕರ್ನಾಟಕ ಸರ್ಕಾರದ ಆದೇಶ ಸಂಖ್ಯೆ 119 BCM 95 28/10/96ರಲ್ಲಿ ಒಂದು ಆದೇಶ ಆಗಿದೆ. ನಿರ್ದೇಶಕರು ಬೆಂಗಳೂರು ಹಿಂದುಳಿದ ವರ್ಗದ ನಿರ್ದೇಶಕರ ಕಚೇರಿ ಸಂಖ್ಯೆ 5 CR 98 99 98ನೇ ಇಸ್ವಿಯಲ್ಲಿ ಒಂದಾಗಿದೆ. ಸರ್ಕಾರದ ಉಪ ಕಾರ್ಯದರ್ಶಿ ಸಮಾಜ ಕಲ್ಯಾಣ ಇಲಾಖೆಯವರ ಸುತ್ತೋಲೆ ಸಂಖ್ಯೆ 46 BC 2003 ದಿನಾಂಕ 2003ರಲ್ಲಾಗಿದೆ. ಕೇಂದ್ರ ಸರ್ಕಾರ ನವದೆಹಲಿ 6/12/99ರಲ್ಲಿ ಲಿಂಗಾಯತ ಗಾಣಿಗ, ಗಾಣಿಗ ಸಜ್ಜನ ಮತ್ತು ಸಜ್ಜನ ಲಿಂಗಾಯತ, ಬಾಂಡ್ಲಿ ಇವನ್ನೆಲ್ಲ ಕೂಡ ಗಾಣಿಗ ಜನಾಂಗ ಅಂತಲೇ ಅವತ್ತು ಗೆಜೆಟ್ ನೋಟಿಫಿಕೇಶನ್ನಲ್ಲಾಗಿದೆ. ಮತ್ತು in the court of the assistant commissioner Ballari order 19 2000ರಲ್ಲಿ ಆಗಿದೆ. In the court of senior civil judge JMFC ಹರಪನಹಳ್ಳಿಯಲ್ಲಿ ಕೂಡ 2014ರಲ್ಲಿ ಒಂದಾಗಿದೆ. In the court of senior civil judge JMFC Harapanahalli 2016ರಲ್ಲಿ ಒಂದಾಗಿದೆ. ಸರ್ಕಾರದ ಅಧೀನ ಕಾರ್ಯದರ್ಶಿ, ಕಂದಾಯ ಇಲಾಖೆ, ಬೆಂಗಳೂರು ಇವರ ಪತ್ರ ಸಂಖ್ಯೆ 70 JS 2018ರಲ್ಲಿ ಕೂಡ ಒಂದು ಆದೇಶ ಆಗಿದೆ. ಯಾವುದೇ ಕಾರಣಕ್ಕೂ ಇವರಿಗೆ ಗಾಣಿಗ ಜನಾಂಗದ ಸರ್ಟಿಫಿಕೇಟನ್ನು ತಿರಸ್ಕರಿಸಂಗಿಲ್ಲ. ತಿರಸ್ಕರಿಸೋದಾಗಿದ್ದರೆ ಕಾರಣ ಕೊಟ್ಟು ಅವರಿಗೆ ಹಿಂಬರಹ ಬರ್ಕೊಡ್ರಿ, ಅವರು ಮುಂದಿನ ಕ್ರಮ ಅವ್ರು ತಗೊಳ್ತಾರೆ ಅಂತೇಳಿ ಸರ್ಕಾರ ಸ್ಪಷ್ಟವಾಗಿ ನಿರ್ದೇಶನ ನೀಡಿದೆ. ಮತ್ತು ಮಾನ್ಯ ಶಾಸಕರು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಇವರು ಕೂಡ ನಿನ್ನೆಲ್ದ ಮೊನ್ನೆ ನಮಗೆ 2024ರಲ್ಲಿ ಒಂದು ಪತ್ರವನ್ನು ಕೊಟ್ಟಿದ್ದಾರೆ, ಎಷ್ಟು ಜನಸಂಖ್ಯೆ ನಮ್ಮ ಮತಕ್ಷೇತ್ರದಲ್ಲಿದೆ ಅಂತೇಳಿ. ಮತ್ತು ಸುಪ್ರೀಂ ಕೋರ್ಟ್ ಸಂಗಪ್ಪ ಮತ್ತು ಅದರ್ಸ್ ಇವರ ಅರ್ಜಿ ಕುರಿತಂತೆ ಸುಪ್ರೀಂ ಕೋರ್ಟ್ ಜುಲೈ 29, 2022ರಲ್ಲಿ ಸುಮಾರು 10 ಪುಟಗಳ ಒಂದು ತೀರ್ಪು ನೀಡಿದೆ. ಇದರಲ್ಲಿ ಕೂಡ ಅವರಿಗೆ ಗಾಣಿಗ ಸರ್ಟಿಫಿಕೇಟ್ ಕೊಡ್ಬೋದು. ಇದರಲ್ಲಿ ಲಿಂಗಾಯತ ಗಾಣಿಗ ಮತ್ತು ಗಾಣಿಗ ಬೇರೆ ಬೇರೆ ಅಲ್ಲ, ಎರಡು ಒಂದೇ ಗಾಣಿಗ ಅಂತೇಳಿ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟಿನ ಆದೇಶನೇ ಇದೆ. ಅದರಿಂದ ತಾವೆಲ್ಲರೂ ಕೂಡ ಈ ಒಂದು ಬೇಡಿಕೆಗೆ ಬಂದು ಸ್ಪಂದನೆ ಮಾಡಿದಿರಿ. ಅದಕ್ಕಾಗಿ ತಮಗೆಲ್ಲರಿಗೂ ಕೃತಜ್ಞತೆ ಸಲ್ಲಿಸಿ ಮತ್ತು ಪತ್ರಕರ್ತ ಮಿತ್ರರಿಗೂ ಕೂಡ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿ ಈ ಸಂದರ್ಭದಲ್ಲಿ ನಾವು ಅವರಿಗೆ ತಹಸೀಲ್ದಾರ್ ಅವರಿಗೆ ಮನವಿ ಕೊಡ್ತಾ ಇದೀವಿ. ಅಲ್ಲಿ ಇದನ್ನೆಲ್ಲ ಡೀಟೇಲ್ಸ್ ಓದೋಕ್ಕಾಗಲ್ಲ. ಈ ಸರ್ಕಾರದ ನಿಯಮಾವಳಿ ಪ್ರಕಾರ ಏನಿದೆ ಆ ಪ್ರಕಾರ ನಾವು ಸರ್ಟಿಫಿಕೇಟ್ಗಳನ್ನ, ದಾಖಲೆಗಳನ್ನು ಸಲ್ಲಿಸಿ ನಮ್ಮ ಪ್ರಮಾಣ ಪತ್ರ ಪಡೆದೇವು ಹೊರತು ಯಾವುದೇ ಕಾರಣದಿಂದ ಒಂದು ಕೂಡ ನಾವು ಸುಳ್ಳು ಪ್ರಮಾಣ ಪತ್ರ ಇವತ್ತಿನವರೆಗೂ ನಾವು ಪಡೆದಿರೋದಿಲ್ಲ. ಅದನ್ನು ಎಲ್ಲ ಜನಾಂಗದವರು ಕೂಡ ಅರ್ಥ ಮಾಡ್ಕೋಬೇಕು. ನಾವು ನಮ್ಮ ಜನಾಂಗದ ಹಕ್ಕುಗಳನ್ನು ನಾವು ಕೇಳ್ತೀವಿ ಹೊರತು ಇನ್ನೊಬ್ಬ ಜನಾಂಗದ ಎಲ್ಲ ಜನಾಂಗದವ್ರನ್ನು ಕೂಡ ನಾವು ಗೌರವಿಸ್ತೀವಿ. ಯಾವ ಜನಾಂಗದವ್ರನ್ನು ಕೂಡ ನಾವು ಹೀಯಾಳಿಸ್ತಕ್ಕಂಥ ಕೆಲಸ ಆಗಲಿ, ಇನ್ನೊಬ್ಬರ ಹಕ್ಕನ್ನು ನಾವು ಕಸ್ಕೊಳೋದಾಗಲಿ ನಾವು ಇವತ್ತಿನವರೆಗೆ ಮಾಡಿಲ್ಲ. ನಮ್ಮ ಜನಾಂಗ ಇವತ್ತಿನವರು ನಾವು ಗೌರವಯುತವಾಗಿ ಬದುಕಿದ್ದೀವಿ. ನಮ್ಮಲ್ಲಿ ಕೂಡ ಸಾವಿರಾರು ಜನ ಬಡವ ವಿದ್ಯಾರ್ಥಿಗಳಿದ್ದಾರೆ, ಬಡವರಿದ್ದಾರೆ. ಮತ್ತು ಎಲ್ಲೇ ಒಬ್ರು ಶ್ರೀಮಂತರಿದ್ದಾರೆ ಅಂತೇಳಿ ಎಲ್ಲಾರನ್ನೂ ಶ್ರೀಮಂತರು ಅವರು ಸಾಹುಕಾರ ಅಂತೇಳಿ ತೀರ್ಮಾನ ಮಾಡಕ್ ಬರಲ್ಲ. ಇವತ್ತು ನಮ್ಮ ಉಪಮುಖ್ಯಮಂತ್ರಿಗಳಿದ್ದಾರೆ, ಒಕ್ಕಲಿಗರಲ್ಲಿ ಕೂಡ 2A certificate ಕೊಡ್ತಾರೆ. ಅವರು 14,000 ಕೋಟಿ ಶ್ರೀಮಂತರಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಕೊಡಬಾರ್ದಂತಲ್ಲ, ಅವ್ರಿಗೆ ಸಿಗಲಿಕ್ಕಿಲ್ಲ ಅಷ್ಟೇ, ಅವರಲ್ಲಿ ಇರ್ತಕ್ಕಂಥ ಬಡವ್ರಿಗೆ ಸಿಗಲಿ. ಹಿಂದೆ ಬಂಗಾರಪ್ಪರು ಮುಖ್ಯಮಂತ್ರಿ ಇದ್ದಾಗ ಕೂಡ ಈಡಿಗರಲ್ಲಿ ಸಾಕಷ್ಟು ಜನಕ್ಕೆ ಇವತ್ತು ಕೂಡ ಮೀಸಲಾತಿ ಸಿಗ್ತತೆ. ಬಟ್ ಅದರಲ್ಲಿ ಇರ್ತಕ್ಕಂಥ 2.5 ಲಕ್ಷದ ಮೇಲ್ಪಟ್ಟು ಇನ್ಕಮ್ ಏನಿದೆಯೋ ಅವ್ರಿಗೆ ಮಾತ್ರ ಮೀಸಲಾತಿ ಬೇಡ ಅಂತೇಳಿ ಅದಕ್ಕೆ ನಾವು ಕೂಡ ಭದ್ರ ಇದ್ದೀವಿ. ನಮ್ಮಲ್ಲಿ ಕೂಡ ನೌಕರಿ ಯಾರು ಮಾಡಿರ್ತಾರೋ ಅವ್ರ ಮಕ್ಕಳದ್ದು ಇನ್ಕಮ್ ಜಾಸ್ತಿ ಆಗುತ್ತೆ, ಅವರಿಗೆ ಸರ್ಟಿಫಿಕೇಟ್ ಕೊಡೋದು ಬೇಡ. ಯಾರು ರೈತಾಪಿ ಜನ ವಿದ್ಯಾರ್ಥಿಗಳು ಬರ್ತಾರೆ ಮತ್ತು ಬಡ ವಿದ್ಯಾರ್ಥಿಗಳು ಬರ್ತಾರೆ, ಅವ್ರಿಗೆ ಮಾತ್ರ ಸರ್ಟಿಫಿಕೇಟ್ ಕೊಡಲಿ. ಬಿಲೋ 2.5 ಲಕ್ಷದ ಒಳಗೇನು ಇನ್ಕಮ್ ಬರ್ತತೆ ಅಂಥವ್ರಿಗೆ ಮಾತ್ರ ಸರ್ಟಿಫಿಕೇಟ್ ಕೊಟ್ಟರೆ ಸಾಕು. ಆ ಹಕ್ಕನ್ನು ನಾವು ಕೇಳ್ತಾ ಇದೀವಿ ಹೊರತು ಯಾವುದೇ ಬೇರೆ ಜನಾಂಗನ ದೂಷಣೆ ಮಾಡೋದಾಗ್ಲಿ. 8 ಲಕ್ಷ ಇವತ್ತಿನ.
ಶೇಖರಣ್ಣವರೇ ಮತ್ತು ಹಿರಿಯ ಮುಖಂಡರಂತ ಮಲ್ಲಿಕಾರ್ಜುನ್ ಅವರೇ ಮತ್ತು ಹಡಗಲಿಂದ ಬಂದಂಥ ಪ್ರಕಾಶ್ ಅವರೇ ಮತ್ತು CLD bank ಅಧ್ಯಕ್ಷರಂತ ಬಸವೇಶ್ ಅವರೇ, ಜರ್ಮಲಿ ಧನಂಜಯ ಅವರೇ ಮತ್ತು ಮಾಜಿ APMC ನಿರ್ದೇಶಕರಂತ ಶರಣಪ್ಪಣ್ಣವರೇ ಮತ್ತು ನಾಗರಾಜ್ ಕಾಮಶೆಟ್ಟಿ ಅವರೇ, ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಕೊಟ್ರಪ್ಪ ಅವರೇ, ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಸಮಾಜದ ಗಣ್ಯರೇ, ಈಗಾಗಲೇ ಮತ್ತು ಪತ್ರಕರ್ತ ಬಂಧುಗಳೇ ಹಾಗೂ ಆರಕ್ಷಕ
ಗಲಾಟೆ ಮಾಡಬೇಡ್ರಪ್ಪ.
ಇರ್ತಕ್ಕಂಥ ಸಿಬ್ಬಂದಿಯವರೇ, ಈಗಾಗಲೇ ಕೊಟ್ರೇಶ್ ಅವರು ತಿಳಿಸಿದಂತೆ ನಮಗೆ ಸುಮಾರು 35-40 ವರ್ಷಗಳಿಂದ ಕೂಡ ನಾವು ಸರ್ಟಿಫಿಕೇಟ್ಗಳನ್ನು ತಗೊಂಡು ಬರ್ತಾ ಇದ್ದೀವಿ, ಕೊಡ್ತಾನೆ ಇದ್ದಾರೆ. ಗಾಣಿಗ ಜನಾಂಗ ಕೂಡ ಹಿಂದುಳಿದ ವರ್ಗದ ಜಾತಿ ಅಡಿಯಲ್ಲೇ ಒಂದು ಜಾತಿ ನಮ್ಮದು ಕೂಡ. ಹಾವನೂರು ವರದಿಯಿಂದ ಕೂಡ ಇವತ್ತಿನವರೆಗೂ ಕೂಡ ಸಾಕಷ್ಟು ಸರ್ಕಾರಿ ಆದೇಶಗಳು ಗಾಣಿಗ ಜನಾಂಗದವರಿಗೆ ಸರ್ಟಿಫಿಕೇಟ್ ಕೊಡಬೇಕು ಅಂತ ಒಂದು ತೀರ್ಪನ್ನು ಕೊಟ್ಟಿದ್ದಾವೆ. ಅದರಲ್ಲಿ ಸಾಕಷ್ಟು ಈ ಮೊನ್ನೆ 2022ರಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಒಂದು ಆದೇಶ ಆಗಿದೆ. ಗಾಣಿಗ ಜನಾಂಗದಲ್ಲಿ ಲಿಂಗ ಧರಿಸಿದ ಮಾತ್ರಕ್ಕೆ ಅವರು ಗಾಣಿಗರ ಬೇರೆ ಜಾತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಲಿಂಗವಂತರು ಮತ್ತು ಲಿಂಗ ಇಲ್ದವರು ಕೂಡ ಗಾಣಿಗ ಜಾತಿ ಆಗಿದ್ರೆ ಲಿಂಗ ಅನ್ನೋದು ಒಂದು ಧರ್ಮ. ಅದನ್ನು ಧರ್ಮ 2ನೇ ಶತಮಾನದಲ್ಲಿ ನಾವು ಫಾಲೋ ಮಾಡಿ ಹೊರತು ಅದರಲ್ಲಿ ಆ ಶತಮಾನದಲ್ಲಿ ಪ್ರಭಾವಿತ ಬಸವಣ್ಣವರ ಪ್ರಭಾವಕ್ಕೊಳಗಾದವರು ವೆಜ್ ಆದರು, ಅಂದರೆ ಸಸ್ಯಾಹಾರಿಗಳಾದರು. ಆ ಕಡೆ ದೂರ ದೂರ ದಕ್ಷಿಣ ಭಾರತ ಮತ್ತು ಬೆಂಗಳೂರು ಕಡೆ ಇದ್ದಂಥವ್ರು ನಾನ್ ವೆಜ್ನಲ್ಲಿ ಅದೇ ಥರ ಮುಂದುವರೆದ್ರು. ಊಟ ಮಾಡೋದ್ರಿಂದ ಮಾತ್ರ ಜಾತಿ ಬದಲಾಗಲ್ಲ. ಅದರಿಂದ ಯಾವುದೇ ಜಾತಿ ಲಿಂಗಾಯತ ಅಂತ ಅಂದ ತಕ್ಷಣಕ್ಕೆ ಅವ್ರ ಗಾಣಿಗ ಜಾತಿ ಮೂಲ ಜಾತಿ ಹೋಗಲ್ಲ. ಯಾಕಂದರೆ ನಮ್ಮ ತಾಲೂಕಿನಲ್ಲಿ ಸಾಕಷ್ಟು ಗಾಣಗಳು ಪರಂಪರೆ ಇವತ್ತಿಗೂ ಇದೆ. ಹುಲಿಕೆರೆಯಲ್ಲಿದೆ, ಆರ್ಕೋನಲ್ಲಿದೆ, ಬಣಕಲ್ಲಿದೆ, ಎಂಬೇನಹಳ್ಳಿದೆ, ಕೊಟ್ಟೂರು ಏರಿಯಾದಲ್ಲಿದೆ, ಹೊಸಳ್ಳಿ ಏರಿಯಾದಲ್ಲಿದೆ. ಸಾಕಷ್ಟು ಇತ್ತೀಚಿನ ದಿನಗಳಲ್ಲಿ ಹಳೆಯ ಗಾಣಗಳು ನಮ್ಮಲ್ಲಿ ಕೂಡ ಇದ್ದಾವೆ. ಇತ್ತೀಚಿನ ಏನು ಈ ಇಂಡಸ್ಟ್ರಿಗಳು ಬಂದ ನಂತರ, ಔದ್ಯೋಗೀಕರಣ ಆದ ನಂತರ ಈ ಗಾಣಗಳೆಲ್ಲ ಹಿಂದೆ ಸರಿದುಬಿಟ್ಟು ಇತ್ತೀಚಿನ ಮಿಷನರಿಗಳು ಬಂದ ನಂತರ ನಮ್ಮ ವೃತ್ತಿ ಪರ ಏನು ಜೀವನ ಮಾಡ್ತಿದ್ವಿ ಅದು ಹಿನ್ನಡೆ ಆಗಿದೆ. ಅದು ನಮ್ಮ ಜನಾಂಗದಲ್ಲಿ ಒಂದಲ್ಲ, ಎಲ್ಲ ಜನಾಂಗದಲ್ಲಿ ಕೂಡ ಅದಿಲ್ಲ ಈಗ. ಯಾಕಂದರೆ ಕುಂಬಾರರು ಮಾಡ್ತಕ್ಕಂಥ ಇತ್ತೀಚಿನ ಹೊಸ ಹೊಸ ಮಾದರಿಗಳು ಬಂದಿದ್ದಾವೆ, ಬೇರೆ ಬೇರೆ ಜನಾಂಗದವರು ಬಂದಿದ್ದಾವೆ. ಮತ್ತು ಈಗ ಈಡಿಗರು ಅಂದ ತಕ್ಷಣ ಆ ಹೆಂಡ ಕಟ್ಟರ್ ಮಾತ್ರ ಈಡಿಗರು ಅಂತಲ್ಲ, ಕುರಿಕಾಯರು ಮಾತ್ರ ಕುರುಬರು ಅಂತಲ್ಲ, ಆದರೆ ಎಲ್ಲ ಜನಾಂಗದಲ್ಲಿ ಕೂಡ ವೃತ್ತಿಗಳು ಇತ್ತೀಚಿನ ದಿನಗಳಲ್ಲಿ ಬದಲಾಗಿವೆ. ಹಿಂದಿನ ನಮ್ಮ ಪೂರ್ವಜರಿಗೆ ನಾವು ಯಾವ ಈ ಥರ ಮೀಸಲಾತಿ ಬರುತ್ತನ್ನ ಗೊತ್ತಿಲ್ಲದ ಸಂದರ್ಭದಲ್ಲಿ, ನಾವು ಹಿಂದುಳಿದ ವರ್ಗ ತುಳಿತಕ್ಕೊಳಗಾಗಿರ್ತಕ್ಕಂಥ ಸಂದರ್ಭದಲ್ಲಿ ಲಿಂಗ ಧರಿಸಿದ್ರೆ ಭಾಳ ಶ್ರೇಷ್ಠ ಆಗಿಬಿಡ್ತತೆ, ನಾವು ಮುಂದೆ ಫಾರ್ವರ್ಡ್ ಆಗಿಬಿಡ್ತೀವಿ ಅನ್ನೋ ಒಂದು ಭ್ರಮೆಯಲ್ಲಿ ಅವರು ಲಿಂಗ ವೀರಶೈವ ಅಂತ ಬರ್ಸಿರ್ಬೋದು TCನಲ್ಲಿ. ಇತ್ತೀಚಿನ ದಿನಗಳಲ್ಲಿ ಮೀಸಲಾತಿ ಬಂದ ತಕ್ಷಣ ನಮ್ಮ ಪೂರ್ವಜರು ಏನು ನಾವು ಮಾಡಿದ್ವಿ, ನಮ್ಮ ಪೂರ್ವಜರು TCಗಳಲ್ಲಿ, ಪತ್ರಗಳಲ್ಲಿ, ಕ್ರಯಪತ್ರಗಳಲ್ಲಿ, ಪೋಸ್ಟ್ ಕಾರ್ಡ್ಗಳಲ್ಲಿ, ಪಹಣಿಗಳಲ್ಲಿ ಏನು ಗಾಣಿಗ ಬಸಪ್ಪ, ಗಾಣಿಗ ಶೇಖರಪ್ಪ, ಗಾಣಿಗ ಮಲ್ಲಿಕಾರ್ಜುನ, ಗಾಣಿಗ ರವಿರಣ್ಣ, ಇಷ್ಟು ಜನ ನಮ್ಮ ಸಮಾಜದ ಗಣ್ಯರೆಲ್ಲ ಇವತ್ತು ಬಂದು ಸಪೋರ್ಟ್ ಮಾಡಿರಿ. ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಈಗ ಇಲ್ಲಿಂದ ಸಭೆ ಹೊರಡ್ಬೇಕಾದ್ರೆ ಪ್ರತಿಯೊಬ್ಬರು
ಅಲ್ಲ, ನಮ್ಮ
ನಮ್ಮ
Junior college,
ಜಾತಿ ನಮ್ಮ ಹಕ್ಕು.
ಜಾತಿ ನಮ್ಮ ಹಕ್ಕು ಇಷ್ಟೇ.
ಅಲ್ಲ, ನಮ್ಮ ಜಾತಿ ಪ್ರಮಾಣ ಪತ್ರ
ಇದು
ಪ್ರಮಾಣ ಪತ್ರ.
ಪಡೆಯುವುದು ನಮ್ಮ ಹಕ್ಕು.
ನಮ್ಮ ಹಕ್ಕು.
Junior college.
ಇಲ್ಲೇ ಗಾಣಿಗರದ್ದು ಇದೈತಿ.
ಬಿಡು ಜೋರು.
ಹೋಲ್ ನಿಧಾನ.
ಅದ್ರ ಮಗ್ಲಾಗ ಹೋಗ್ಬಿಡು. ಹ್ಞೂ, ಹಿಂಗೆ. ಏನು ಮಾತಾಡ್ಬೇಡ, ರೆಕಾರ್ಡ್ ಆಗತ್ತೆ. ಬಿಡು ಜೋರು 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 ಬಿಡು.
ಏನು ತಾರತಮ್ಯ ಅಂದ್ರೆ ಏನು ಟಾರ್ಗೆಟ್ ನಿಮ್ಮ ಸಮಾಜಕ್ಕೆ ವಿರುದ್ಧಕ್ಕೆ ಅದಕ್ಕೆ?
ಅದು ಏನು ತಾರತಮ್ಯ ಅಂತೇಳಿ ಇವತ್ತಿನವರೆಗೂ ಗೊಂದಲದಲ್ಲಿದೆ. ಅದಕ್ಕಾಗಿ ನಾವು ಮೊನ್ನೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾಗ ಮಾತಾಡಿದಾಗ ನಮ್ಮ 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 ಸಮಾಜದ ಒಬ್ಬ ಗುರುಗಳಿದ್ದಾರೆ. ಗುರುಗಳ ಹತ್ರ ಮಾತಾಡಿದಾಗ ಏನು ಹೇಳಿದ್ರು, ಸರ್ಕಾರದ ಮಟ್ಟದಲ್ಲಿ ಮಂಗಳವಾರದಿಂದ ನೆಕ್ಸ್ಟ್ ವೀಕ್ ಹೋಗ್ತೀವಿ ನಾವು. ಹೋಗಿಬಿಟ್ಟು ಒಂದು ಗೆಜೆಟ್ ನೋಟಿಫಿಕೇಶನ್ ನಿರ್ದಿಷ್ಟವಾಗಿ ಒಂದು ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿ ಇವರಲ್ಲಿ ಇವ್ರಿಗೆ ಸರ್ಟಿಫಿಕೇಟ್ ಕೊಡ್ಬೋದು ಅನ್ನೋಕ್ಕೆ ಯಾವ ಕಾನೂನು ತಜ್ಞರ ಹತ್ರ ಚರ್ಚೆ ಮಾಡಿ ಒಂದು ತೀರ್ಪನ್ನು ಮಾಡಿಸೋಣ ಅಂತೇಳಿ, ಗೆಜೆಟ್ ನೋಟಿಫಿಕೇಶನ್ ಮಾಡಿಸೋಣ ಅಂತೇಳಿ ಪ್ರಯತ್ನ ಪಡ್ತಾ ಇದೀವಿ. ಮುಂದಿನ ವಾರದಲ್ಲಿ ಬೆಂಗಳೂರಿಗೆ ಹೋಗ್ತಾ ಇದೀವಿ ಸರ್ಕಾರದ ಮಟ್ಟಕ್ಕೆ.
ಯಾಕಂದ್ರೆ ನಾನು ಮೊನ್ನೆ ನೋಡಿದಾಗ ತಾಲೂಕಿಂದೊಂದೇ ಮಾತ್ರ ಮನೆ ಪತ್ರ ಹೋಗಿರೋದು,
ಅದು 2A.
ಹೌದು, ಎಲ್ಲ ಕಡೆ ಕೊಡ್ತಾ ಇದಾರೆ.
ಇಡೀ ರಾಜ್ಯಾದ್ಯಂತ ಎಲ್ಲಿ ಮನೆ ಪತ್ರ ಹ್ಞೂ, ಕೊಟ್ಟಿಲ್ಲ.
ಅಲ್ಲ, ಇಲ್ಲಿ ಯಾಕೆ ವಿರೋಧ ಮಾಡ್ತಾ ಇದ್ದಾರೆ ಅಂತ?
ಅದೇ ಅರ್ಥ ಆಗ್ತಿಲ್ಲ ನಮಗೆ. ಯಾಕೆ ವಿರೋಧ? ನಾವು ಯಾವ ಜನಾಂಗನೂ ವಿರೋಧ ಮಾಡ್ತಿಲ್ಲ ರಾಘವೇಂದ್ರ ಅವರ. ನಾವು ಎಲ್ಲ ಜನಾಂಗನೂ ಪ್ರೀತಿಸ್ತೀವಿ. ನೀವು ಕೂಡ್ಲಿಗೆಲ್ಲೇ ನೋಡ್ತಾ ಇದ್ದೀರಿ, ನಮ್ಮ ಜನಾಂಗ ಎಷ್ಟಿದೇವೆ ಇಲ್ಲಿ ಒಂದು 15-20 ಮನೆ ಇರ್ಬೋದು ನಾವು, ಹೌದಾ? ಆದ್ರೆ ಎಲ್ಲರ ಹತ್ರನೂ ಚೆನ್ನಾಗಿದ್ದೀವಿ, ಎಲ್ಲರ ಹತ್ರ ವಿಶ್ವಾಸ ಬಂಧುತ್ವನ ಕಾಪಾಡ್ಕೊಂಡ್ ಬಂದಿವಿ. ನಮ್ಮ ತಾಲೂಕಲ್ಲಿ ಕೂಡ ನಾವು ಅಲ್ಪಸಂಖ್ಯಾತರ, ನಮ್ಮ ಪ್ರಮಾಣ ಏನೋದು 20,000 ರಿಂದ 22,000 ಇರ್ಬೋದು. ಅಷ್ಟಿದ್ರೆ ಉಳಿದಂತೆ ಎಲ್ಲ ಜನಗಳ ಹತ್ರ ನಾವು ಚೆನ್ನಾಗಿದ್ದೀವಿ. ಬಟ್ ನೀವು ಅಲ್ಲೇ ಅಲ್ಲ ಅಂತ ಹೇಳಿದ್ರೆ ಹೆಂಗಾಗ್ತತೆ? ನಮ್ಮ ಮೂಲ
ಅಲ್ಲ, ಅದನ್ನೇ ಸರ್, ಈಗ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿರೋ ಪ್ರಕಾರ 72ನೇ ಕಾಲಂನಲ್ಲಿ ಗಾಣಿಗ ಮಾತ್ರ ಮಾತ್ರ ಇದೆ, ಯಾವುದೇ ರೀತಿಯಲ್ಲಿ ವೀರಶೈವ ಗಾಣಿಗ ಅಂತ ಇಲ್ಲ ಅಂತ ಅನ್ನೋದು ಅವರ ವಾದ ಆಗಿದೆ.
ಹ್ಮ್ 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 ಇಲ್ಲ ಇಲ್ಲ, ವೀರಶೈವ ಗಾಣಿಗ ಅಂತ ಇಲ್ಲಲ್ಲ. ವೀರಶೈವ ಅಂದ್ರೆ ನಮ್ಮ 12ನೇ ಶತಮಾನದಲ್ಲಿ ನಾವು ಮನೆಯಲ್ಲಿ ಬರ್ದೀವಿ. 12ನೇ ಶತಮಾನದಲ್ಲಿ ಬಸವಣ್ಣವರ ಪ್ರಭಾವಕ್ಕೊಳಪಟ್ಟು ನಾವು ಲಿಂಗ ದೀಕ್ಷೆ ಪಡೆದಿರ್ಬೋದು. ಆದ್ರೆ ಮೂಲ ಏನೈತೀವಿ ನಾವು ಗಾಣಿಗರ. ಅವತ್ತು ಮಡಿವಾಳರು ಕೂಡ ಲಿಂಗ ಕಟ್ಕೊಂಡಿದ್ದಾರೆ, ಹಡಬ್ದಾರು ಕೂಡ ಲಿಂಗ ಕಟ್ಕೊಂಡಿದ್ದಾರೆ, ಕುಂಬಾರರು ಲಿಂಗ ಕಟ್ಕೊಂಡಿದ್ದಾರೆ. ಬಹಳ ಜನ ಪರಿವರ್ತನೆ ಆಗಿದ್ದಾರೆ. ಪರಿವರ್ತನೆ ಆದ್ರಲ್ಲ ಮೂಲ ಜಾತಿ ಅಲ್ಲ ಅಂತ ಹೇಳಕ್ ನಾವು ಆಗಲ್ಲ. ಅದನ್ನ ಮೂಲ ಜಾತಿ ನಾವು ಗಾಣಿಗರ. ಲಿಂಗ ಧರಿಸಿದ ತಕ್ಷಣ ಅಥವಾ ಲಿಂಗ ಪೂಜೆ ಮಾಡಿಸಿದ ತಕ್ಷಣ ಅವ್ರ ಜಾತಿ ಅನ್ನಕ್ ಆಗಲ್ಲ. ಯಾಕಂದ್ರೆ ಮೊನ್ನೆ ಹಿಂದಿನ ಸಾರಿ ಈ ನಮ್ಮ PS ದೊಡ್ಡರಾಮಣ್ಣವರು ಅವ್ರು ಲಿಂಗ ಧರಿಸಿದ್ದಾರೆ. ಬಟ್ ಅವ್ರಿಗೆ ಸರ್ಟಿಫಿಕೇಟ್ ತಾಂತಾರೆ, SC certificate ತಾಂತಾರೆ ಅವರು. ಲಿಂಗ ಧರಿಸೋದು ಒಂದು ಅವ್ರದ್ದು, ಅವ್ರ ಧರ್ಮ ದೀಕ್ಷೆ ಪಡಿತಕ್ಕಂಥದ್ದು ಅವ್ರ ಮಾನಸಿಕ ಅವ್ರದ್ದು.
ಅಲ್ಲ, ಸರ್ಕಾರದ ಆದೇಶದಲ್ಲೇ ಗಾಣಿಗ ಅಂತ ಮಾತ್ರ ಇದೆ ಅಂತಂತ ಅವ್ರ ವಾದ.
ಇಲ್ಲ ಇಲ್ಲ, ಗಾಣಿಗ ಅಂತ ಅದಕ್ಕೆ ಸುಪ್ರೀಂ ಕೋರ್ಟ್ ಆದೇಶಗಳು ನಾವು ಕೊಡ್ತಿರೋದು.
ಸುಪ್ರೀಂ ಕೋರ್ಟ್ ಆದೇಶನೇ ಇದೆ.
ಹಾಂ ಹಾಂ.
ಸುಪ್ರೀಂ ಕೋರ್ಟ್ ಆದೇಶ ಯಾಕೆ ಹೇಳ್ತಿದ್ವಿ? ಅದರಲ್ಲಿ ವೀರಶೈವ ಲಿಂಗ ಇಲ್ಲೇ ಇದೆ ನೋಡಿ.
ಸುಪ್ರೀಂ ಕೋರ್ಟ್ ಆದೇಶ ಇದೆ.
ವೀರಶೈವ ಮತ್ತು ವೀರಶೈವ ಲಿಂಗಾಯತ ಮತ್ತು ಲಿಂಗಾಯತ ಗಾಣಿಗ ಇದೆರಡು ಒಂದನೇ. ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ ಅದು.
ಸ್ಥಳ ಪರಿಶೀಲನೆ ಮಾಡಿ ಹಾಜರು ಮಾಡಿ ಪರಿಶೀಲನೆ ಮಾಡಿ ಕೊಡಿ.
ಇದೊಂದು ಸೆಂಡ್ ಮಾಡಿರಿ ಸರ್ PDF ನಿಮ್ಮದು.
ಸೆಂಡ್ ಮಾಡಿ ಅದು ನೋಟಿಫಿಕೇಶನ್ ಇದೆ, ಅದು ಮಾಡ್ತಾರೆ.
ಗಾಣಿಗರ ಸಂಘಕ್ಕೆ, ಅಖಿಲ ಭಾರತ ಗಾಣಿಗರ ಸಂಘಕ್ಕೆ ಗಾಣಿಗ ಜಾತಿ ಪ್ರಮಾಣ ಪತ್ರ ಪಡೆಯುವುದು, ಗಾಣಿಗ ಜಾತಿ ಪ್ರಮಾಣ ಪತ್ರ ಪಡೆಯುವಂತ.
ಗಾಣಿಗ ಜಾತಿ ಪ್ರಮಾಣ ಪತ್ರ ಪಡೆಯುವುದು, ಗಾಣಿಗ ಜಾತಿ ಪ್ರಮಾಣ ಪತ್ರ ಪಡೆಯುವುದು ಅಖಿಲ ಭಾರತ ಗಾಣಿಗರ ಸಂಘಕ್ಕೆ, ಅಖಿಲ ಭಾರತ ಗಾಣಿಗರ ಸಂಘಕ್ಕೆ.
ಏನೇ ಬರಲಿ, ಏನೇ ಬರಲಿ, ಶಾಂತಿ ಶಾಂತಿ. ಅಖಿಲ ಭಾರತ ಗಾಣಿಗರ ಸಂಘಕ್ಕೆ, ಅಖಿಲ ಭಾರತ ಗಾಣಿಗ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ದಯಮಾಡಿ ಗಲಾಟೆ ಮಾಡಬೇಡ್ರಿ, ಒಂದೆರಡು ಮಾತಾಡ್ತಾರೆ. ಬೇಡ, ಘೋಷಣೆ ಸಾಕು. ಒಂದೆರಡು ನಮ್ಮ ಜಿಲ್ಲಾಧ್ಯಕ್ಷರು ಒಂದೆರಡು ಮಾತಾಡ್ತಾರೆ, ಒಂದೆರಡು ನಿಮಿಷ.
ಓಂ ಶಾಂತಿ.
ಲಾಸ್ಟ್ ಪೇಜ್ ಒಂದು ಬೇಕಾದ್ರೆ ಹಾಕ್ತೀನಿ. ಹಾಂ, ಅರ್ಧ ಗಂಟೆ ಒಳಗೆ ಆಗ್ತದೆ.
ಸೈನ್ ಮಾಡಿರೋದು ಅಂತ.
ಕೊಟ್ಟು ಸುಮಾರು 40 ವರ್ಷದಿಂದ ನಾವು ಪಡಿತಾ ಬಂದಿದ್ವಿ. ಈ ಒಂದು 8-10 ವರ್ಷದಲ್ಲಿ ನಮಗೆ ಸರ್ಟಿಫಿಕೇಟ್ ಸಿಕ್ಕಿದ್ದಿಲ್ಲ. ಆ ಉದ್ದೇಶದಿಂದ ಇವತ್ತು ನಾವು ತಹಸೀಲ್ದಾರ್ ಅವರಿಗೆ ಒಂದು ಮನವಿ, ಹಿಂದಿನ ಸರ್ಕಾರದ ದಾಖಲೆಗಳನ್ನ ಮತ್ತು ಮುಖ್ಯ ದಾಖಲೆಗಳನ್ನ, ಲೋಕಲ್ ಪೋಸ್ಟ್ ದಾಖಲೆಗಳನ್ನ ಇದರಲ್ಲಿ ಹಾಕಿಬಿಟ್ಟು ನಾವು ಮಾನ್ಯ ತಹಸೀಲ್ದಾರ್ ಅವರಿಗೆ ಇವತ್ತು ಈ ಒಂದು ಮನವಿಯನ್ನು ಅವ್ರಿಗೆ ಸಲ್ಲಿಸ್ತಾ ಇದೀವಿ. ಅದರಿಂದ ಮನವಿಯ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮಾನ್ಯ ತಹಸೀಲ್ದಾರರು, ಕಂದಾಯ ಇಲಾಖೆ, ಕೂಡ್ಲಿಗಿ ತಾಲೂಕು, ಗಾಣಿಗ ಜನಾಂಗದವರಿಗೆ 2A ಮೀಸಲಾತಿ ಪ್ರಮಾಣ ಪತ್ರ ನೀಡುವ ಕುರಿತಂತೆ. ಒಂದನೇದು, ಕರ್ನಾಟಕ ಸರ್ಕಾರದ ಆದೇಶ ಸಂಖ್ಯೆ 28/1096.